ಹಲೋ ಸ್ನೇಹಿತರೆ, welcome back to my channel. ಮತ್ತೊಂದು ವ್ಲಾಗ್ಗೆ ಸ್ವಾಗತ. ನೀವೇನಾದರೂ ನಮ್ಮ ಚಾನಲ್ಗೆ ಫಸ್ಟ್ ಟೈಮ್ ಬಂದಿದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ, ಸೊ ಹಿಂದಿನ ವೀಡಿಯೋಲಿ ನಾವು ಇದೇ ರೋಡಲ್ಲಿ ನಿಲ್ಲಿಸಿದ್ವಿ. ನಾನು ಹೇಳಿದ್ದೆ Triumph Speed four hundred review ಮಾಡೋಕ್ಕೆ ಹೋಗ್ತಾ ಇದ್ದೀನಿ, ಆದರೆ ಅಲ್ಲಿರುವಂಥ ಸ್ಕ್ರ್ಯಾಂಬ್ಲರ್ ಫೋರ್ ಹಂಡ್ರೆಡನ್ನು ರಿವ್ಯೂ ಮಾಡ್ತೀನಿ ಅಂತ. ಸ್ಕ್ರ್ಯಾಂಬ್ಲರ್ ಫೋರ್ ಹಂಡ್ರೆಡ್ ಬಂದ್ಬಿಟ್ಟು ಅಡ್ವಾಂಟೇಜ್ ಜಾಸ್ತಿ ಇದೆ ನಿಮಗೇನೋ ಹೈಟ್ ಇದ್ದರೆ, ಆಮೇಲೆ ಪ್ರೈಸು ನಿಮ್ಗೆ ಮ್ಯಾಟ್ರ್ ಆಗಲ್ಲ ಅಂದರೆ ಅಡ್ವಾಂಟೇಜ್ ಜಾಸ್ತಿ ಇದೆ. But Speed four hundred considerably Indian ಹೈಟ್ಗೆ standard size ಈಗ ಐದು ಮೂರು ಐದು ಏಳರೊಳಗಡೆ, ಐದು ಮೂರರಿಂದ ಐದು ಏಳರೊಳಗಡೆ ಇರೋರಿಗೆಲ್ಲ ಸ್ಟ್ಯಾಂಡರ್ಡಾಗಿ ಆಗುತ್ತೆ. ಅದು ಬಂದ್ಬಿಟ್ಟು ಐದು ಏಳಕ್ಕಿಂತ ನೀವು ಜಾಸ್ತಿ ಇದ್ದರೆ ಹಂಗೆ ಆರಾಮಾಗಿ ಸ್ಕ್ರ್ಯಾಂಬ್ಲರ್ನ ಹ್ಯಾಂಡ್ಲ್ ಮಾಡ್ಬೋದು ಅಂತ ನಾನು ನೋಡಿದ್ದು. ಬಟ್ ನೋಡೋಣ, ಒಂದು ಸಲ ಟೆಸ್ಟ್ ರೈಡ್ ಆದರೆ ಮಾಡಿಬಿಟ್ಟು. ಸೊ ಸದ್ಯಕ್ಕೆ ನಾವು ಜೆ ಪಿ ನಗರ ಕಡೆಗೆ ಹೋಗ್ತಾ ಇದ್ದೀವಿ ಕೆಂಗೇರಿಯಿಂದ. ಟ್ರಿಯಂಪ್ದು ಇದೊಂದು, ನಾನು ಕೀರ್ತಿ ಟ್ರಿಯಂಪ್ ಅಂತ ಒಂದಿದೆ ಡೀಲರ್, ಅವರೊಬ್ಬರೇ ಟ್ರಿಯಂಪಲ್ಲಿರೋದು. ಬಂದ್ಬಿಟ್ಟು ಬ್ಯಾಂಗ್ಳೂರಲ್ಲಿ ಇನ್ನೂ ಸ್ವಲ್ಪ ಸರ್ವಿಸ್ ಸೆಂಟ್ರ್ಗಳು ಸ ಶೋರೂಮ್ಗಳು ಓಪನ್ ಮಾಡಿದ್ರೆ ಚೆನ್ನಾಗಿರ್ತಿತ್ತು. ಯಾಕಂದರೆ ಬಜಾಜ್ ಅವ್ರಿಗೆ ಪಾರ್ಟ್ನರ್ಶಿಪ್ ಆಗಿದ್ದಾರೆ. At least Speed four hundred ಈ ಥರ ಫೋರ್ ಹಂಡ್ರೆಡ್ ಸಿ ಸಿ ಒಳಗಡೆ ಗಾಡಿಗಳಿಗೆ ಒಂಚೂರು ಎಕ್ಸ್ಟೆಂಡ್ ಮಾಡಬೇಕಾಗಿತ್ತು ಸರ್ವಿಸ್ ಸೆಂಟ್ರ್ಗಳನ್ನು ಅನ್ನೋ ನನ್ನ ಒಪಿನಿಯನ್. ಯಾಕಂದರೆ ಈ ಒಂದು ಅವ್ರ ಸರ್ವಿಸ್ ಇಂಟರ್ವಲ್ ಜಾಸ್ತಿ ಇದ್ರೂ ತುಂಬ ಜನ ಎಲ್ಲರೂ ಆ ಕಡೆನೇ ಇರಲ್ಲ, ಆಯಿತಾ. ಸೌತ್ ಬ್ಯಾಂಗ್ಳೂರಲ್ಲಿ ಶೋರೂಮೇ ಇಲ್ಲ ಅಂದರೆ ಅದೊಂದು ಬೇಜಾರು. ಈ ಜಾವಾದು ಅಷ್ಟೇ, ಜಾವಾದಲ್ಲಿ ಈಗ ಒಳ್ಳೊಳ್ಳೆ ಗಾಡಿಗಳು ಬರ್ತಾಯಿದೆ. ನಿಮಗೇನಾದರೂ ಗೊತ್ತಿಲ್ಲ ಅಂದರೆ ನೀವೇನಾದ್ರು ಡಿಸೆಂಬರಲ್ಲಿ ವೀಡಿಯೋ ನೋಡ್ತಾ ಇದ್ದರೆ ಸ್ನೇಹಿತರೆ, ಜಾವಾದಲ್ಲಿ ನೀವು S D B S A gold star ಒಂದು ಬಿಟ್ಟು ಎಸ್ ಡಿಗಾಗಲಿ ಆಮೇಲೆ ಈ ಫಾರ್ಟಿ ಟೂ ಜೆಗೆ ಪ್ರತಿಯೊಂದಕ್ಕೂ ಎಕ್ಸ್ಚೇಂಜ್ ಆಫರ್ ನಡೀತಿದೆ. ನನ್ನ ಗಾಡಿಗೇ ನಾನು ಹಾಕಿದ ಪ್ರೈಸ್ಗೆ ಡೀಲ್ ಕೋಟ್ ಮಾಡಿದರು. ಬಟ್ ನನಗೆ ಯಾಕೋ ಗಾಡಿ ಅಷ್ಟು ಇಷ್ಟ ಆಗಲಿಲ್ಲ. ಇಷ್ಟ ಆಗಲಿಲ್ಲ ಅನ್ನೋದಕ್ಕಿಂತ ನನಗೆ ಅಡ್ವೆಂಚರು ಬಂದ್ಬಿಟ್ಟು ಈ ಡಯಾಮೀಟ್ರ್ ಇದೆಯಲ್ಲ, ಅದು ಉದ್ದ ಜಾಸ್ತಿ ಇದು. ಓಕೆ, ಡೈಮೆನ್ಷನು, ಡಯಾಮೀಟ್ರ್ ಅಲ್ಲ ಡೈಮೆನ್ಷನು. ಸೊ ನನಗೆ ಸ್ವಲ್ಪ ಸಿಟೀಲಿನೂ ಓಡಾಡ್ಸೋಕ್ಕೆ ಈಸಿ ಆಗಬೇಕು ಅಂದರೆ ಈಗ ಇಷ್ಟರಲ್ಲಿರೋದು ತೂಕ ಕಮ್ಮಿ ಇರುವಂಥ ಗಾಡಿ ಬಂದ್ಬಿಟ್ಟು ಅದೊಂದೇ ಟ್ರಿಯಂಪ್ದು. ಸೊ ಅದರಿಂದ ನಾನು ಎ ಡಿ ವಿ ತೊಗೊಳ್ಳೋ ಮನ್ಸು ಮಾಡಲಿಲ್ಲ. ಆಮೇಲೆ ಹಿಮಾಲಯನ್ ಫೋರ್ ಟೆನ್ಗಿಂತ ಅಂದರೆ ಈ ಹಳೆ ಹಿಮಾಲಯನ್ಗಿಂತನೂ ಅಡ್ವೆಂಚರು ಈಗ ಬಂದಿರುವಂಥ ಅಡ್ವೆಂಚರು ಎಸ್ ಡಿ ಹೈಟ್ ಇನ್ನೂ ಜಾಸ್ತಿ ಇದೆ. So eight ten eight fifteen ಏನೋ ಬರುತ್ತೆ ಅದು ಹೈಟು. ಸೊ ನನಗೆ ಇದು ಡಾಮಿನರೇ ಆಲ್ರೆಡಿ ನನಗೆ ಏಯ್ಟ್ ಏಯ್ಟ್ not two ಇರೋದ್ರಿಂದ ಅಷ್ಟು ಕಂಫರ್ಟಬಲ್ ಅನಿಸ್ತಿಲ್ಲ ಸಿಟೀಲಿ. ಸೊ ಡೈಮೆನ್ಷನ್ ವೈಸು ಅಷ್ಟೇ ಉದ್ದ ಇದೆ. ಅದರಿಂದ I thought ಆಗಿದ್ರೆ ಆ ಥರ ಇದ್ದಿದ್ರೆ ಅಡ್ವೆಂಚರ್ ತೊಗೋಬೇಕು ಅಂತಲೇ ಆಸೆ ಇದ್ದಿದ್ರೆ ನಾನು ಖಂಡಿತವಾಗ್ಲೂ ಹಿಮಾಲಯನ್ ಫೋರ್ ಟೆನ್ ಇದ್ದಿದ್ರೆ ಈಗ ಅದನ್ನೇ ತೊಗೋತಿದ್ದೆ. ಬಟ್ ಅದು ನಿಲ್ಲಿಸಿದ್ದಾರೆ. It's okay. ನನಗೆ ಮಲ್ಟಿಪರ್ಪಸ್ ಆಗಿ ಈಗ ಸದ್ದಿರುವಂಥ ಉಳಿದಿರುವಂಥ ಆಪ್ಷನ್ ಬಂದ್ಬಿಟ್ಟು ಸ್ಪೀಡ್ ಫೋರ್ ಹಂಡ್ರೆಡು ಟ್ರಿಯಂಪಲ್ಲಿ. ಅದರಲ್ಲೂ ನಾನು ಹೇಳಿದ್ದೀನಿ, ಅದರಲ್ಲೂ ಕೆಲವು ನೆಗೆಟಿವ್ಸ್ ಇದೆ ಅನ್ನೋದು, ಅದನ್ನು ಆಮೇಲೆ ಹೋಗ್ಬಿಟ್ಟು ನಾನು ಮಾತಾಡ್ತೀನಿ. ಬೆಂಗಳೂರಿಗೆ ಸ್ನೇಹಿತರೆ ನಿಮ್ಗೆ ಗೊತ್ತಿರ್ಬೋದು, ಈ ಹೊಸಕೆರೆಹಳ್ಳಿ ಇದೆಯಲ್ಲ, ನಾಯಂಡಹಳ್ಳಿಯಿಂದ ರೈಟ್ ತೊಗೋತೀವಿ. ಇದನ್ನು ಪುನೀತ್ ರಾಜ್ಕುಮಾರ್ ರೋಡ್ ಅಂತಲೇ ಹೇಳ್ತೀವಿ. ಕಂಠೀರವ ಸ್ಟುಡಿಯೋಯಿಂದ ಆಲ್ಮೋಸ್ಟು ದೇವೇಗೌಡ ಪೆಟ್ರೋಲ್ ಬಂಕು ಮುಂದಕ್ಕೆ ಹೋಗುತ್ತೆ. ತುಂಬ ಜನಕ್ಕೆ ಕನೆಕ್ಟಿವಿಟಿ ಇದು, ಓಕೆನಾ, ಬಿ ಟಿ ಎಮ್ಗೆಲ್ಲ ಹೋಗೋರಿಗೆ. ಸೊ ಇಲ್ಲಿನೂ ಒಂದು ಒಳ್ಳೆ ಕೆಲಸ ನಡೀತಿದೆ. ಇಲ್ಲಿ ಫ್ಲೈಓವರ್ ಆಗ್ತಿದೆ, ನೋಡ್ಬೋದು ನೀವಿಲ್ಲಿ.
ಸಿಲ್ಕ್ ಬೋರ್ಡ್ ಫ್ಲೈಓವರ್ ಹೆಂಗಿದ್ರು ಆಯಿತು, ತುಂಬ ಜನಕ್ಕೆ ಉಪಯೋಗ ಆಗಿದೆ ಅದರಿಂದ. ಸೊ ಇದೊಂದು most needed or most awaited one ಅಂತ ಹೇಳ್ಬೋದು. ಕನ್ಸ್ಟ್ರಕ್ಷನ್ ನಡೀತಿದೆ. ಸೊ ನೀವೇನಾದರೂ ಈ ಕಡೆ ಈಗ ಏನಾದರೂ ಬರೋಕ್ಕೆ ಬಂದರೆ, ಪ್ಲ್ಯಾನ್ ಇದ್ದರೆ ಖಂಡಿತವಾಗ್ಲೂ ಟ್ರಾಫಿಕ್ ಜಾಮಲ್ಲಿ ತಗ್ಲಾಕತ್ತೀರ. ಈಗ ನಾನು ಮಾಡಿದ್ದೀನಲ್ಲ ನೋಡಿ, ಫುಲ್ಲು ರೆಡ್ ತೋರಿಸ್ತಾ ಇದೆ ಇಲ್ಲಿ. ಗಾಡ್, ಇದೊಂದೇ ಬೇಜಾರು ಈ ಟ್ರಿಯಂಪ್ ಶೋರೂಮ್ಗಳು ಏನಕ್ಕೆ ಅಲ್ಲಲ್ಲಿ ಇಲ್ಲ ಅನ್ನೋದು. ಈ ಜಾವಾದವರು ಅಷ್ಟೇ ಒಳ್ಳೊಳ್ಳೆ ಗಾಡಿಗಳು ಬಿಡ್ತಾ ಇದ್ದಾರೆ, ಸರ್ವಿಸ್ ಸೆಂಟರ್ಸ್ ಎಕ್ಸ್ಟೆಂಡೇ ಮಾಡ್ತಾ ಇಲ್ಲ. B S A Gold Star ಅಷ್ಟು ಒಳ್ಳೆ ಗಾಡಿ ಗುರು, ಸಿಂಗಲ್ ಸಿಲಿಂಡ್ರು. ಆ್ಯಕ್ಚುಲಿ ಇಂಟರ್ಸೆಪ್ಟ್ರ್ ನೋಡಿ, ರಾಯಲ್ ಎನ್ಫೀಲ್ಡಲ್ಲಿ ಅಷ್ಟೊಂದು ಗಾಡಿಗಳು ಸುಮ್ಮನೆ ಬಿಡ್ತಾನೇ ಇದ್ದಾರೆ. ಈ ವರ್ಷ ಒಂದು ನಾಲ್ಕು ಗಾಡಿ ಬಿಟ್ಟಿದ್ದಾನೆ, ಗೋವನ್ನು, ಆಮೇಲೆ ಒಂದು five five hundred C C ಮತ್ತು ಕ್ಲಾಸಿಕ್ಕು. ಬಟ್ ಆದ್ರೂ ಗಾಡಿಗಳು ಓಡ್ತಾನೇ ಇದೆ, because ಅವ್ರದ್ದು ಡಿಸ್ಟ್ರಿಬ್ಯೂಷನ್ ಹಂಗಿದೆ, ನೆಟ್ವರ್ಕ್ ಹಂಗಿದೆ. ಅದೇ ಈ ಒಳ್ಳೊಳ್ಳೆ ಗಾಡಿಗಳು ಟ್ರಿಯಂಪ್ ಆಗಲಿ, ನಾನು ಫಸ್ಟ್ ಟೈಮು ಒಂದು ಒಳ್ಳೆ ಶೋರೂಮ್ಗೆ ಹೋಗ್ತಾ ಇರೋದು. ಸೊ ಅದರಿಂದ ನನಗೂ ಒಂದು ಎಕ್ಸೈಟ್ಮೆಂಟ್ ಇದೆ, because ಟ್ರಿಯಂಪ್ದು ಎಲ್ಲ ಕ್ಯಾಟಗರಿನೇ ಬೇರೆ, ಟ್ರಿಯಂಪು, ಬಿಗ್ ವಿಂಗು, ಹೋಂಡಾದ ಬಿಗ್ ವಿಂಗು. ಸೊ ನಾನು ಯಾವತ್ತೂ ಈ ಥರ ಶೋರೂಮ್ಗಳಿಗೆ ಹೋಗಿ ಸೂಪರ್ ಬೈಕ್ಸ್ ಎಲ್ಲ ನೋಡಿಲ್ಲ. I think this will be an very good opportunity ನೋಡೋಕ್ಕೆ. ನಿಮ್ಗೆ ಹೇಳಿದ್ದೆ ಒಂದು ವಿಡಿಯೋಲಿ ಸಿ ಬಿ ತ್ರೀ ಹಂಡ್ರೆಡ್ ತೊಗೋಬೇಕು ಅಂತ. ಬಟ್ ಅದನ್ನು ನಾವು ಕೂತ್ಕೊಂಡು ನನ್ನ ವೈಫ್ ಜೊತೆ ನೋಡಿದಾಗ ಯಾಕೋ ನನ್ನ ವೈಫ್ಗೆ ಇಷ್ಟ ಆಗಿಲ್ಲ. Because ಅದೂ ಈ ಎಮ್ ಟಿ ಒನ್ ಫೈವ್ ಥರ ತುಂಬ ಸೀಟ್ ತುಂಬ ಚಿಕ್ಕದು, ಆಮೇಲೆ ಗಾಡಿ ಲೈಟಾಗಿದೆ, ಬಟ್ ಅಷ್ಟು ಕೊಡಬೇಕಂತ ಅನ್ನಿಸ್ತು. ಅದು ಆಲ್ಮೋಸ್ಟು ಮೂರು ಮೂವತ್ತೈದೇನೋ ಹೇಳಿದ್ರು ಪ್ರೈಸು ಬಿಗ್ ವಿಂಗಲ್ಲಿ ಸರ್ವೀಸು. ಅದೊಂದು ನಾರ್ಮಲ್ ಹೋಂಡಾದಲ್ಲಿ ಆಗಲ್ಲ. ಬಟ್ ಅಬ್ಸಲ್ಯೂಟ್ಲಿ ಆಸಮ್ ಗಾಡಿ ಅದು, ಒಳ್ಳೆ ಗಾಡಿ, ಲೈಟ್ ವೆಯ್ಟು, ನಿಂಬಲ್ಲು, ಒಳ್ಳೆ ಪವರ್ಫುಲ್ ಇಂಜಿನು, ರಿಲಯಬಲ್ ಇಂಜಿನು ಹೋಂಡಾದು ಆಬ್ವಿಯಸ್ಲಿ. ಸೊ ಬಟ್ ಅದೇ ನಮಗೆ ಈಗ ಫ್ಯಾಮಿಲಿ ಬಗ್ಗೆ ಯೋಚನೆ ಮಾಡ್ಬೇಕಾದ್ರೆ ಒಂದ್ಸಲ ಎಮರ್ಜೆನ್ಸಿಗಾದರೂ ಒಬ್ರು ಕೂರ್ಸ್ಕೊಂಡು ಹೋಗೋ ಥರ ಆಗಬೇಕು, ಅದು ಸ್ವಲ್ಪ ಕಷ್ಟ ಆಗ್ಬೋದು ಅಂತ ಅದನ್ನು ಫಿಲ್ಟರ್ ಔಟ್ ಮಾಡಿದ್ದೀನಿ. ಸ್ನೇಹಿತರೆ, ಈ ರೋಡಲ್ಲಿ ಆಲ್ಮೋಸ್ಟ್ ಎಲ್ಲ ಕಡೆ ವಿ ಎಸ್ ಸಿ ಸಿಗ್ನಲ್ಸೇ ಯೂಸ್ ಮಾಡ್ತಾರೆ. ವಿ ಎಸ್ ಸಿ ಅಂದರೆ ಹೊಸ ಟೆಕ್ನಾಲಜಿ, ನಿಮ್ಗೆ ಗೊತ್ತಿಲ್ಲ ಆದರೆ ಇದೊಂದು ಮಾಹಿತಿ. ಎಷ್ಟು ಕ್ರೌಡ್ ಇದೆ ಅಂದರೆ ಎಷ್ಟು ಟ್ರಾಫಿಕ್ ಇದೆ, ಅದರ ಮೇಲೆ ಯಾವ ಕಡೆ ಡೈರೆಕ್ಷನ್ದು ಸಿಗ್ನಲ್ ಬಿಡಬೇಕು, ಕ್ಲೋಸ್ ಮಾಡಬೇಕು ಅನ್ನೋದು ಇಲ್ಲಿ ಇದರಿಂದ ವರ್ಕ್ ಆಗುತ್ತೆ. It's nothing but ಒಂದು ಎ ಐ ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸು. ಮುಂಚೆ ಎಲ್ಲ ಮ್ಯಾನ್ಯುವಲಿ ಸೆಟ್ ಮಾಡಿಬಿಡೋರು, ಇಷ್ಟು ಸೆಕೆಂಡ್ಗೆ ಸ್ಟಾಪು ಆನು ಆಗಬೇಕು ಸಿಗ್ನಲ್ ಅನ್ನೋದು, ಇಲ್ಲಾಂದರೆ ಟ್ರಾಫಿಕ್ ಪೊಲೀಸು ಆ ಗೂಡು ಥರ ಇರುತ್ತೆ, ಅದರೊಳಗೆ ಹುಡ್ಕೊಂಡು ಕಂಟ್ರೋಲ್ ಮಾಡೋರು. ಬಟ್ ಈಗ ಎಲ್ಲ ಆಟೋಮೆಟಿಕ್ಕು. ನೈಸ್. ಇನ್ನೊಂದು ತಲೆ ಕೆಡ್ತಾ ಇರೋದು ನನಗೆ, ಇಷ್ಟು ದೂರ ಬರಬೇಕಲ್ಲ ಗುರು, ಗಾಡಿ ಏನಾದರೂ ಇಶ್ಯೂ ಆದರೆ ಅಥವಾ ಸರ್ವಿಸ್ ಸೆಂಟ್ರಿಗೆ ಅನ್ನೋದು. ಇಲ್ಲೇ ಜಾವಾನೂ ಇದೆ, ಪಕ್ಕದಲ್ಲೇ ಟ್ರಿಯಂಪು ಇದೆ. ಇದೇ ಮ್ಯಾಟ್ರ್ ಆಗೋದು. ಈಗ ಬಜಾಜು ನೀವು ಎಲ್ಲೇ ಇರಿ, ಯಾವುದೇ ಊರಲ್ಲಿರಿ, ಸರ್ವಿಸ್ ಸೆಂಟ್ರು ಪಾರ್ಟ್ಸ್ಗೆ ಏನೂ ತೊಂದರೆ ಇಲ್ಲ. ಅದೇ ಹೀರೋನೂ ಅಷ್ಟೇ. ಬಟ್ ಇಂಥ ಗಾಡಿಗಳು ಎಷ್ಟೇ ಚೆನ್ನಾಗಿದ್ರು ಜನ ತೊಗೊಳಕ್ಕೆ ಹೆದರ್ಕೋತಾರೆ, because because of their distribution network. ಏನು ಗುರು ಮತ್ತೆ ಇನ್ನೊಂದು ಸಿಗ್ನಲ್ಲ, ಈಗ ತಾನೇ ಸಿಗ್ನಲ್ನ ಹೊಗಳ್ದೆ, ಇಲ್ಲಿ ಫ್ರೀ ಇದೆ. ಬಟ್ ಸ್ನೇಹಿತರೆ, ಸದ್ಯಕ್ಕೆ ಸರ್ವಿಸ್ ಸೆಂಟರ್ ಹತ್ರ ಬಂದಿದ್ದೀನಿ. ಇಲ್ಲಿ ಟೆಸ್ಟ್ ರೈಡ್ ಹೆಂಗ್ ಮಾಡೋದು ಅಂತಲೇ ಅರ್ಥ ಆಗ್ತಿಲ್ಲ. Heavy traffic area, I don't know. ಇಷ್ಟು ಒಂದು ಮೂರು ಲಕ್ಷದ ಗಾಡಿ ತಗೋತಾ ಇದೀವಿ ಅಂದಮೇಲೆ ನಾವು ಸ್ವಲ್ಪ ಒಂದು ರಾಂಗ್ ಸ್ಟ್ರೆಚ್ ಹೊಡಿಲೇಬೇಕು. ನೋಡೋಣ, ಕೇಳ್ತೀನಿ ಏನಾದರೂ ಎಲ್ಲಿದೆ ಇಲ್ಲಿ ಖಾಲಿ ರೋಡ್ಗಳಂತ. ನಮ್ಮದು ಕುಳ್ಳ ಇದೆ. ಸರ್ವಿಸ್ ಇದೊಂದು ಏನಕ್ಕೋ ಕೆಟ್ಟದಾಗ ಮಾಡ್ಬಿಟ್ಟಿದ್ದಾನಲ್ಲ ಮುಂಚೆಗಿಂತ. ಇದು ಬಂದ್ಬಿಟ್ಟು ಸ್ಕ್ರಾಂಬ್ಲರ್ ಸ್ನೇಹಿತರೆ. ಆಲ್ಮೋಸ್ಟ್ ನಂದು ಬರೀ ಟೋ, ಸ್ವಲ್ಪ ಮ್ಯಾನೇಜ್ ಮಾಡೋಕೆ ಕಷ್ಟ ಆಗ್ತದೆ. ಇದು ಚೆನ್ನಾಗಿದೆ ಫೋರ್ ಹಂಡ್ರೆಡು, ಬಟ್ ಕಲರ್ ಅದು ಚೆನ್ನಾಗಿದೆ. ನೋ ಚೈನ್ಸ್ ಪಾಕೆಟ್ ನೋಡಿ ಸ್ನೇಹಿತರೆ, ಇದು ರೈಟ್ ಸೈಡಿಗೆ ಬರುತ್ತೆ. So that is one good thing, good thing bad thing maintenance wise ನೀವು ಆ ಕಡೆ ಎಳ್ಕೋಬೋದು. ಸೊ ಸ್ಟ್ಯಾಂಡ್ನ ಇದು ಫೋರ್ಟಿ ಅಂತೆ, ಬಟ್ ಇದ್ರದ್ದು ಸೈಲೆನ್ಸರ್ ಅದೇ ಥರ ಇದೆ. ಇದು ಟಾರ್ಕ್ ಸ್ವಲ್ಪ ಜಾಸ್ತಿ ಇದೆ, ಬಟ್ ಟಾಪ್ ಸ್ಪೀಡ್ ಕಮ್ಮಿ ಇದೆ ಬಿ ಎಚ್ ಪಿಲಿ. ಇದು ಹೊಸದು ಲೇಟೆಸ್ಟು. ಇದು ಏಯ್ಟ್ not to, ಅದು eight hundred seat height. So I felt ಅದು ಕಂಫರ್ಟಬಲ್ ಆಗಿದೆ ಸೀಟ್ಗೆ. ಪ್ರೈಸ್ ಸ್ನೇಹಿತರೆ ಇದಕ್ಕೆ ಕಮ್ಮಿ ಇದೆ, ಟೂ ಸೆವೆಂಟಿ ಒನ್ನು, ಬಟ್ ಅದು thirty one B H P. ಅದು ಇನ್ನೊಂದು ಬಂದ್ಬಿಟ್ಟು forty B H P, same torque ಬರುತ್ತೆ. ಸೊ ಟಾರ್ಕಿಗೆ ನೀವು ಮೂರು ಲಕ್ಷದ ಇಪ್ಪತ್ತು ಸಾವಿರ ಅದಕ್ಕೆ, ಇದಕ್ಕೆ ಎರಡು ಲಕ್ಷದ ಎಪ್ಪತ್ತೊಂದು ಸಾವಿರ. ಲುಕ್ ವೈಸ್ ಎಲ್ಲ ಸೇಮು ಕರೆಕ್ಟು, ಬಟ್ ಹೈಟು ಅದು ಕಮ್ಮಿ ಇದೆ. ಆಮೇಲೆ ಪವರ್ ಫಿಗರ್ಸು ಅದು ಜಾಸ್ತಿ ಇದೆ. ಈ ಟ್ರಾಫಿಕಲ್ಲಿ ಏನು ಟೆಸ್ಟ್ ರೈಡ್ ತೊಗೊಳೋದು ಗುರು, ನನಗೆ ಯಾಕೋ ಟ್ರಿಯಂಪೇ ಬೇಡ ಅನಿಸ್ತಿದೆ. ಎಕ್ಸ್ಪೆಷಲಿ ಇನ್ಸ್ಟ್ರೂಮೆಂಟ್ ಕ್ಲಸ್ಟರ್ ಇವನು ಬಂದ್ಬಿಟ್ಟು ಆರ್ ಪಿ ಎಮ್ ಡಿಜಿಟಲ್ ಕೊಟ್ಟಿದ್ದಾನೆ. ಇಲ್ಲೊಂದು ಇದನ್ನು ಅನಲಾಗ್ ಕೊಟ್ಟಿದ್ದಾನೆ. ಸೊ ಇದು ನೋಡೋಣ ಅಂದರೆ ಪವರ್ ಫಿಗರ್ಸ್ ಕಡಿಮೆ ಅಂತೆ.
ಯಾಕೋ ಶೋರೂಮ್ ರೆಸ್ಪಾನ್ಸ್ ವೀಕ್ ಡೇಸ್ ಅಲ್ವಾ, ಜಾಸ್ತಿ ಇದೆ ಗಾಡಿಗಳು. ಏನೋ ಗೊತ್ತಿಲ್ಲ ಗುರು, ಡಿಸೈನ್ ವೈಸು ಡಾಮಿನಾರ್ ಮುಂದೆ ತುಂಬ ಚಿಕ್ಕದಾಗಿ ಕಾಣಿಸ್ತಿದೆ. I know ಇದು ನಿಂಬಲ್ಲು ಅದೆಲ್ಲ ಫೈನು, ಬಟ್ ನನಗೆ ಅಪ್ಗ್ರೇಡ್ ಮಾಡಿ ಅಪ್ಗ್ರೇಡ್ ಮಾಡ್ತಿದ್ದೀನಿ ಅಂದರೆ ಒಂದು ಲಕ್ಷ ನನಗೆ ಲಾಸು. ಇದನ್ನು ಕಡಿಮೆ ಕೊಡ್ತಾಯಿದ್ದೀನಿ, ಅದಕ್ಕೆ ಮತ್ತೆ ರೇಟ್ ಹಾಕತ್ತಾ ಇದ್ದೀನಿ. ಈಗ ಟಿ ಫೋರ್ ತೊಗೋತೀನಿ ಅಂದರೆ ಪವರ್ ಕಡಿಮೆ, ಸೊ ಇನ್ನೊಂದು ತೊಗೋತೀನಿ ಅಂದರೆ ಅದರಲ್ಲಿ ಬಂದ್ಬಿಟ್ಟು ಲುಕ್ಕು ಸೇಮ್ ಇದೆ, ಆಮೇಲೆ ಏನೋ ಅಷ್ಟು ಇಷ್ಟ ಆಗ್ತಿಲ್ಲ ನನಗೆ. ಸೊ ಯಾಕಂದರೆ ಗಾಡಿ ತೊಗೋಬೇಕಾದ್ರೆ ಮೇನು ಸ್ನೇಹಿತರೆ ಕಂಪ್ಲೀಟಾಗಿ ಮನಸ್ಸು ಏನದು ಬಟ್ಟೆ ಥರ ಅಲ್ಲ, ಮನಸ್ಸು ಫುಲ್ ಇಷ್ಟ ಆಗಬೇಕು ಗಾಡಿ ತೊಗೊಳ್ಳೇಬೇಕು ಅನ್ನೋದು. ಸೊ I don't think ನೀವೇನಾದರೂ ಫಸ್ಟ್ ಬೈಕ್ ತೊಗೋತಿದ್ರೆ ಈ ಮೂರು ಲಕ್ಷದೊಳಗಡೆ this is one of the best ಗಾಡಿ. ಬಟ್ ಸರ್ವಿಸ್ ಸೆಂಟ್ರು ಅದರದ್ದೆಲ್ಲ ನೀವು ಸ್ವಲ್ಪ ವರ್ಕೌಟ್ ಮಾಡಬೇಕಾಗತ್ತೆ. ಈಗಲೇ ನೀವು ನೋಡಿದ್ರಲ್ಲ ಹೋದಾಗ ರೆಸ್ಪಾನ್ಸ್ ಹೆಂಗಿದೆ ಅಂದ್ಬಿಟ್ಟು. ಈ ಯಾವುದೋ ಜೆ ಪಿ ನಗರ ಟ್ರಿಯಮ್ದು ಒಬ್ಬ ಬಂದಿದ್ದಾನೆ, ಕೇಳೋರಿಲ್ಲ ಗುರು, ಎಲ್ಲ ಮಲ್ಲೋರು ಯಾರನ್ನೂ ಹಿಡ್ಕೊಂಬಿಟ್ಟವ್ರೆ ಸರ್ವಿಸ್ ಸೆಂಟ್ರಲ್ಲಿ, ಕೇಳೋರಿಲ್ಲ, ರೆಸ್ಪಾನ್ಸೇ ಇಲ್ಲ, ಬ್ಯಾಡ್. ನಾನಂತೂ ತೊಗೊಳಲ್ಲ ಗುರು ಟ್ರಿಯಮ್ ಗಾಡಿ, because ಹೋಗಿದ ತಕ್ಷಣ ಅಟ್ಲೀಸ್ಟ್ ಯಾವ ಗಾಡಿ ಸರ್ ಏನು ಕತೆ ಅಂತ ಕೇಳೋರಾದ್ರೂ ಇದ್ದಾರೆ ಹೋಂಡಾದಲ್ಲಿ, ಬಜಾಜಲ್ಲಿ. I never expected this. ಇದೇ ಇದೇ ಕಾರಣಕ್ಕೆ ದೊಡ್ಡ ದೊಡ್ಡ ಬೈಕರ್ಸ್ ಹೇಳ್ತಾ ಇದ್ದಿದ್ದು ಸ್ಪೀಡ್ ಫೋರ್ ಹಂಡ್ರೆಡ್ ಅಂತ. ಅಂದರೆ ಅವ್ರ ಕ್ಯಾಟಗರಿ ಸೂಪರ್ ಬೈಕ್ಸಲ್ಲಿರುವಂಥದ್ದು ಗಾಡಿಗಳಲ್ಲಿ ಇದನ್ನು ತಂದು ಮಧ್ಯಕ್ಕೆ ನಿಲ್ಲಿಸಬಾರ್ದಾಗಿತ್ತು ಅಂತ. Because crowd ಜಾಸ್ತಿ ಆಗ್ತಾರೆ ಅಂದ್ಬಿಟ್ಟು ಇವರು ಎಂಪ್ಲಾಯೀಸ್ನ ಹೈರ್ ಮಾಡ್ತಾರೆ. ಹೈರ್ ಮಾಡೋರು ಬಂದ್ಬಿಟ್ಟು ಈ ಥರ ಇರ್ತಾರೆ, ವೀಕ್ ಡೇಸಲ್ಲಿ ಬಂದರೆ ಮಾತ್ರ ಕೇರ್ ಮಾಡೋದು, ವೀಕೆಂಡಲ್ಲಿ ಬಂದರೆ ನೀನು ಯಾರೋ ಗೊತ್ತೇ ಇಲ್ಲದೆ ಇರೋ ಥರ. ಸೊ it's not right. ಅಷ್ಟು ಮೂರು ಮೂರುವರೆ ಲಕ್ಷದ ಗಾಡಿ ತೊಗೋತಾ ಇದ್ದೀವಿ. ಇದಕ್ಕಿಂತ I think ನಾವು ಹಿಮಾಲಯನ್ಗೆ ಹೋಗ್ಬೋದು ಅಂತ ಅನಿಸುತ್ತೆ. ಆಲ್ರೆಡಿ ಟೂ ಬ್ಲೇಸ್ದು ಬಂದಿದೆ ಗಾಡಿ, ಸೊ ನೋಡೋಣ. ಅದನ್ನು ಆಲ್ರೆಡಿ ಟೆಸ್ಟ್ ರೈಡ್ ವೀಡಿಯೋ ನಮ್ಮ ಇದರಲ್ಲಿ ಬರ್ತಾ ಇರುತ್ತೆ ಚಾನಲಲ್ಲಿ. ಬಟ್ ನಾನು ಟೂ ಬ್ಲೇಸ್ ವರ್ಷನ್ ಇನ್ನೂ ನೋಡಿಲ್ಲ, ಸೊ ಅದನ್ನು ಒಂದು ಸಲ ಚೆಕ್ ಮಾಡ್ತೀನಿ. ಒಂದು ವರ್ಡಿಕ್ಟ್ ಕೊಟ್ಬಿಡ್ತೀನಿ. ನೀವೇನಾದರೂ ಹಿಮಾಲಯನ್ ವರ್ಸಸ್ ಸ್ಕ್ರಾಂಬ್ಲರ್ ನೋಡ್ತಾ ಇದ್ದರೆ ಕಣ್ಮುಚ್ಕೊಂಡು ಹಿಮಾಲಯನ್ಗೆ ಹೋಗಿ ನೋಡಿ. ಡಿಸ್ಟ್ರಿಬ್ಯೂಷನ್ನು ಅಥವಾ ಸರ್ವಿಸ್ ನೆಟ್ವರ್ಕ್ ಇದರಲ್ಲಿ ರಾಯಲ್ ಎನ್ಫೀಲ್ಡ್ ಚೆನ್ನಾಗಿದೆ. ನೀವು ಪಾರ್ಟ್ಸ್ಗೆಲ್ಲ ಇಲ್ಲಿ ತಂದು ಗಾಡಿ ನಿಲ್ಸ್ಕೋಬೇಕಾಗತ್ತೆ. ಯಾಕಂದರೆ ಇವರು ಸೂಪರ್ ಬೈಕ್ಸ್ನ ಕೇರ್ ಮಾಡ್ತಾರೆ. ನಿಮ್ಮ ಥರ ಮೂರುವರೆ ಲಕ್ಷ ನಾಲ್ಕು ಲಕ್ಷ ಗಾಡಿಗಳನ್ನ ಅಷ್ಟಕ್ಕಷ್ಟೇ. I don't think ಇವರು ಹೇಳ್ತಾರಲ್ಲ ಹದಿನಾರು ಸಾವಿರಕ್ಕೆ ಒಂದು ಸರ್ವಿಸ್ ಸೆಂಟು ಅಂದರೆ ಆಯಿಲ್ ಚೇಂಜ್ ಆಗೋದು ಅಂತ. ನಾನು ನಮ್ಮ ಹುಡುಗನ ಹತ್ರ ಕೇಳ್ದಂಗೆ ಇಲ್ವಂತೆ. ಸೊ ಆ ಥರ ಆದರೆ ಫುಲ್ಲು ಬ್ಲ್ಯಾಕ್ಔಟ್ ಆಗಿಬಿಡುತ್ತೆ ಇಂಜಿನು. ಇಂಡಿಯನ್ ಕಂಡೀಷನ್ಸ್ಗೆಲ್ಲ ಅದು ನಾಲ್ಕು ಸಾವಿರಕ್ಕೆ ನಾವೇನೇ ಆಯಿಲ್ ಚೇಂಜು ಅಥವಾ ಟಾಪ್ ಅಪ್ ಮಾಡಲೇಬೇಕು, ಆ ತಲೆನೋವು ಇದ್ದೇ ಇದೆ ಅಂತ. ಸೊ ನನ್ನ ರೆಕಮೆಂಡೇಷನ್ನು ಸ್ಕ್ರಾಂಬ್ಲರ್ ಬಿಟ್ಟು ನೀವು ಹಿಮಾಲಯನ್ಗೆ ಹೋಗಿ. ಸೊ ನನಗೆ ಸ್ಪೀಡ್ ಫೋರ್ ಹಂಡ್ರೆಡು ಅದರದ್ದು ಕನ್ಸೋಲ್ ಏನಕ್ಕೂ ಅಷ್ಟು ಇಷ್ಟ ಆಗ್ತಿಲ್ಲ. ಬೀಯಿಂಗ್ ಅ ಮೋಟೋ ವ್ಲಾಗರ್ ನನಗೆ ಅದು ಇಲ್ಲಿ ನೋಡಿ ಇದೆಷ್ಟು ಚೆನ್ನಾಗಿದೆ ರನ್ನಿಂಗಲ್ಲಿ, ಎಷ್ಟು ಸ್ಪೀಡಲ್ಲಿ ಹೋಗ್ತಿದ್ದೀನಿ ಅಂತ ನಿಮಗೆ ನಾನು ತೋರಿಸ್ಬೋದು. ಬಟ್ ಅದರಲ್ಲಿ ಬಂದ್ಬಿಟ್ಟು ಅನಲಾಗ್ ಕೊಟ್ಟಿದ್ದಾನೆ, ಮೇ ಬಿ ಮುಂದಿನ ವರ್ಷ ಒಂದ್ಸಲ ಚೇಂಜ್ ಮಾಡ್ಬೋದು. ಆಮೇಲೆ ಗಾಡಿನೂ ಬಲ್ಕ್ ಅಂತ ಅನ್ನಿಸ್ತಾ ಇಲ್ಲ ಸ್ನೇಹಿತರೆ, ಸೊ ಅದರಿಂದ ಕ್ಯಾನ್ಸಲ್ ಮಾಡಿದ್ದೀನಿ. ಸೊ ಮತ್ತೆ ಮುಂದಿನ ವ್ಲಾಗ್ಸಲ್ಲಿ ಸಿಗೋಣ. ಯಾರ್ಯಾರು ಚಾನಲ್ನ ಸಬ್ಸ್ಕ್ರೈಬ್ ಆಗಿಲ್ಲ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ದಯವಿಟ್ಟು ಕ್ಷಮಿಸಬೇಕು, ಟೆಸ್ಟ್ ರೈಡು ನಾನು ಮಾಡೋಕ್ಕಾಗಲಿಲ್ಲ because ಯಾರು ಬಂದು ಕೇರಳ ಇರಲಿಲ್ಲ ಅಲ್ಲಿ. ಆಮೇಲೆ ಇನ್ನೊಂದು ಬಂದ್ಬಿಟ್ಟು ನನಗನ್ಸಿದ್ದು ಈ ಟ್ರಾಫಿಕಲ್ಲಿ ಟೆಸ್ಟ್ ರೈಡ್ ಮಾಡಿ ನಿಮಗೆ ಒಂದು ವರ್ಡಿಕ್ಟ್ ಕೊಡೋದು ಅಂಥದ್ದೇನಲ್ಲ. ನಮ್ಮ ಡಾಮಿನಲ್ಲ ಅಲ್ಲಿ ಎಂಜಾಯ್ ಫಾರ್ ಸಮ್ ಟೈಮ್ ಅಂತ ಹೇಳ್ತಾ ಮತ್ತೆ ಮುಂದಿನ ವ್ಲಾಗ್ಸಲ್ಲಿ ಸಿಗೋಣ. Signing off from Motor Simple Suddi. Take care.